ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಂಡ್ಯ ಅಂತಿದ್ದ ಹಾಗೆ ಇಂಡಿಯಾ ಅಂತೀವಿ. ಮಂಡ್ಯದ ರಾಜಕಾರಣದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಪ್ರತಿ ಚುನಾವಣೆಯೂ ಕೂಡ ಇಡೀ ದೇಶಾದ್ಯಂತ ಸದ್ದು ಮಾಡುತ್ತೆ. ಇನ್ನುಳಿದಂತೆ ಮಂಡ್ಯ ಅಂತಿದ್ದ ಹಾಗೆ Sumalatha, Kumaraswamy, Congress, BJP, JDS ಇಂತಹ ವಿಚಾರಗಳೇ ಚರ್ಚೆಯ ಮುನ್ನೆಲೆಯಲ್ಲಿ ಇರುತ್ತೆ. ಮಂಡ್ಯದ ಜನರ ತಲೆ ಒಳಗಡೆಯೂ ಕೂಡ ಪಕ್ಷ, ರಾಜಕಾರಣ, ಆ ನಾಯಕ ಈ ನಾಯಕ ಅನ್ನೋದನ್ನು ತುಂಬಿ ತುಂಬಿ ಜನ ಆ ಭಾಗದ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡದಂತೆ ಅಥವಾ ಆಲೋಚನೆ ಮಾಡದಂತೆ ನಮ್ಮ ನಾಯಕರು ಮಾಡಿಬಿಟ್ಟಿದ್ದಾರೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, VC ನಾಲೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಮಂಡ್ಯದ ವಿಶ್ವೇಶ್ವರಯ್ಯ ನಾಲೆ. ಆ ಭಾಗದ ಜನರಿಗೆ ಬದುಕನ್ನ ರೂಪಿಸಿಕೊಟ್ಟಂತ ಅಥವಾ ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ ಸಹಾಯ ಮಾಡಿದಂತ ನಾಲೆ ಇದು. ಆದ್ರೆ ಅದೇ ನಾಲೆ ಇದೀಗ ಯಮ ಸ್ವರೂಪಿಯಾಗಿ ಆ ಭಾಗದ ಜನರನ್ನ ಕಾಡ್ತಾ ಇದೆ. ಬಂಧುಗಳೇ, ಹೆಚ್ಚು ಕಡಿಮೆ 6ರಿಂದ 7 ವರ್ಷಗಳ ಅಂತರದಲ್ಲಿ ಬರೋಬ್ಬರಿ 46 ಮಂದಿ VC ನಾಲೆಗೆ ಬಿದ್ದು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಏನ್ ಗೊತ್ತಾ? ಆ VC ನಾಲೆಗೆ ತಡೆಗೋಡೆಯನ್ನ ನಿರ್ಮಾಣ ಮಾಡಿಲ್ಲ. ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ಬಹಳ ಖರ್ಚು ಕೂಡ ಆಗೋದಿಲ್ಲ. ಮಂಡ್ಯದ ಪ್ರತಿ ಚುನಾವಣೆಗೂ ಕೂಡ 100 ಕೋಟಿ, 200 ಕೋಟಿ, 300 ಕೋಟಿ ಈ ರೀತಿಯಾಗಿ ಖರ್ಚು ಮಾಡ್ತಾರೆ. ಆ ತಡೆಗೋಡೆಗೆ ಅಬ್ಬಬ್ಬ ಅಂದ್ರೆ ಎಷ್ಟು ಖರ್ಚು ಆಗ್ಬೋದು ಹೇಳಿ. ಆದರೆ ಅದರ ಕುರಿತಾಗಿ ಯಾರೂ ಕೂಡ ಆಲೋಚನೆ ಮಾಡ್ತಾ ಇಲ್ಲ. ಇದೇ kumaraswamy ಭಾಷಣವನ್ನು ನೋಡಿದ್ದೇವೆ, ಇದೇ ಸುಮಲತಾ ಅವರು ಯಾವ ರೀತಿಯಾಗಿ ಅಬ್ಬರಿಸ್ತಿದ್ರು ಅನ್ನೋದನ್ನು ನೋಡಿದ್ದೇವೆ, ಇದೇ ಒಂದಷ್ಟು ಬೇರೆ ಬೇರೆ ನಾಯಕರು ಕೂಡ ಮಂಡ್ಯ ಭಾಗದಲ್ಲಿ ಯಾವ ರೀತಿಯಾಗಿ ಮೇಜು ಕುಟ್ಟಿ ನಾವು ನಿಮಗೆ ಜೊತೆಗಿದ್ದೇವೆ, ನಿಮ್ಮ ಅಭಿವೃದ್ಧಿ ಮಾಡ್ತೇವೆ ಎನ್ನುವುದನ್ನು ನೋಡಿದ್ದೇವೆ. ಆದ್ರೆ ಆ ಎಲ್ಲ ನಾಯಕರಿಗೂ ಕೂಡ ಇದೀಗ ಒಂದು ಪ್ರಶ್ನೆಯನ್ನ ಮುಂದಿಡ್ಲೇಬೇಕಾಗತ್ತೆ. ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳುವಂಥವರಿಗೆ ಒಂದು ಕನಿಷ್ಠ ತಡೆಗೋಡೆಯನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇವರೆಂಥ ರಾಜಕಾರಣಿಗಳು, ಇವರೆಂಥ ಜನಪ್ರತಿನಿಧಿಗಳು ಹೇಳಿ. ನಿನ್ನೆ ಆ ಭಾಗದ ಶಾಸಕರಾಗಿರುವಂತಹ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಸ್ಪಾಟ್ಗೆ ಬಂದಿದ್ರು. ಅವರು ಕೂಡ ಇದೇ ರೀತಿಯಾಗಿ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ರು. ಹೌದು, ಇದಕ್ಕೆ ನಾವೆಲ್ಲರೂ ಕೂಡ ಜವಾಬ್ದಾರಿ ಆಗ್ತೀವಿ, ನಾವೆಲ್ಲರೂ ಕೂಡ ಹೊಣೆ ಆಗ್ತೀವಿ, ಹೌದು ಈ ಹೊಣೆಯನ್ನ ನಾವೇ ಹೊತ್ಕೊಳ್ತೀವಿ ಎನ್ನುವ ರೀತಿಯಲ್ಲಿ ಜವಾಬ್ದಾರಿ ಆಗ್ತೀವಿ, ಹೊಣೆಯನ್ನ ಹೊತ್ಕೊಳ್ತೀವಿ ಅಂದ ಮಾತ್ರಕ್ಕೆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಯಾಕೆ ಇಷ್ಟೆಲ್ಲ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ ವಿವರಿಸ್ತಾ ಹೋಗ್ತೀನಿ ಕೇಳಿ, ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ ಇದು. ಅಂದ್ರೆ ನಮ್ಮ ರಾಜಕಾರಣಿಗಳು ಜನರನ್ನು ಹೇಗೆ ಮಂಕ್ ಮಾಡಿರ್ತಾರೆ, ಅಥವಾ ಬರೀ ರಾಜಕಾರಣ, ಚುನಾವಣೆ ಅದೇ ವಿಚಾರಗಳನ್ನು ಮುನ್ನೆಲೆಗೆ ತಂದು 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 ಇಂತಹ ವಿಚಾರಗಳು ಹಿನ್ನೆಲೆಗೆ ಸರಿಯುವ ಹಾಗೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ ಇದು. ಬಂಧುಗಳೇ, kanaganamaradi ದುರಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. 2018ರ ದುರಂತ ಅದು. ಬಸ್ ಪಲ್ಟಿ ಆಗತ್ತೆ, ಬರೋಬ್ಬರಿ 31 ಮಂದಿ ಜಲಸಮಾಧಿಯಾಗಿ ಹೋಗಿಬಿಡ್ತಾರೆ. ಆ ಕುಟುಂಬದವರಿಗೆ ಇಂದಿಗೂ ಕೂಡ ಆ ನೋವನ್ನ ಮರೆಯೋದಕ್ಕೆ ಸಾಧ್ಯವೇ ಆಗ್ತಿಲ್ಲ. ಅದೆಷ್ಟೋ ಕುಟುಂಬಗಳು ಇವತ್ತೂ ಕೂಡ ಕಣ್ಣೀರಿನಲ್ಲಿ ಕೈ ತೊಳಿತಾನೆ ಇದ್ದಾವೆ. ಆವತ್ತು ಹೇಗಾಯ್ತು ದುರಂತ? ಅವತ್ತೂ ಕೂಡ ಇದೇ VC ನಾಲೆಗೆ ಆ ಬಸ್ ಪಲ್ಟಿ ಆಗಿತ್ತು. ಅದಾದ ಬಳಿಕ ಆದ್ರೂ ಕೂಡ ಎಚ್ಚೆತ್ಕೊಳ್ಬೇಕಿತ್ತು ತಾನೆ. 31 ಸಾವು ಅಂದ್ರೆ ಸಾಮಾನ್ಯವ ಎಚ್ಚೆತ್ತುಕೊಳ್ಳಲೇ ಇಲ್ಲ.
ಅದರ ಪರಿಣಾಮ ಇದೀಗ ಪ್ರತಿದಿನ ದುರಂತವನ್ನ ನಾವೆಲ್ಲರೂ ಕೂಡ ನೋಡುವಂತಾಗಿದೆ. ಈಗಿನ ದುರಂತದ ವಿಚಾರಕ್ಕೆ ಬರೋದಾದ್ರೆ ನಿನ್ನೆ ನಡೆದಿರುವಂತಹ ಇನ್ಸಿಡೆಂಟ್ ಅದು. ಅವರೆಲ್ಲರೂ ಕೂಡ ಮಂಡ್ಯದ ಹಾಲಹಳ್ಳಿ ಭಾಗದವರು. ಇಂಡಿಕಾ ಕಾರ್ನಲ್ಲಿ 4 ಜನ ಹೋಗ್ತಾ ಇದ್ರು. ಆ ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕಂಟ್ರೋಲ್ ತಪ್ಪಿದೆ. ಸೀದಾ ಆ ಇಂಡಿಕಾ ಕಾರು ಹೋಗಿ ವಿಸಿ ನಾಲೆಗೆ ಬಿದ್ದು ಬಿಟ್ಟಿದೆ. ವಿಸಿ ನಾಲೆಗೆ ಬೀಳ್ತಾ ಇದ್ದ ಹಾಗೆ ಒಬ್ಬರನ್ನ ಮಾತ್ರ ಅಲ್ಲಿ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾದರೂ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡು, ಇನ್ನ ಮೂವರು ಕೂಡ ಜಲಸಮಾಧಿ ಆಗಿಬಿಟ್ಟಿದ್ದಾರೆ. ಇಬ್ಬರ ಮೃತದೇಹ ನಿನ್ನೆ ಸಿಕ್ಕಿತ್ತು, ಮತ್ತೋರ್ವರ ಮೃತದೇಹ ಇವತ್ತು ಸಿಕ್ಕಿದೆ. ದುರಂತಕ್ಕೆ ಕಾರಣ ಏನು ಅಂತ ಹೇಳ್ತಾ ಹೋದ್ರೆ, ಈ ಹಿಂದಿನ ದುರಂತಗಳಿಗೆ ಏನ್ ಕಾರಣ ಇತ್ತು ಅದೇ ಕಾರಣ ಇದು. ಒಂದು ಕಿರಿದಾಗಿರುವಂತ ರಸ್ತೆ, ತಿರುವುಗಳು ತುಂಬಾನೇ ಇದ್ದಾವೆ ಅಲ್ಲಿ. ತಡೆಗೋಡೆ ಇಲ್ಲದಂತಹ ಕಾರಣಕ್ಕಾಗಿ ಸ್ವಲ್ಪ ಕಂಟ್ರೋಲ್ ತಪ್ಪಿದ್ರೂ ಕೂಡ ಸೀದಾ ಹೋಗಿ ವಿಸಿ ನಾಲೆಗೆ ಬಿದ್ದು ಬಿಡುತ್ತೆ. ಎದುರುಗಡೆ ಒಂದು ವೆಹಿಕಲ್, ಈ ಕಡೆಯಿಂದ ಒಂದು ವೆಹಿಕಲ್ ಹೋಗ್ತಾ ಇದ್ರೆ ಮುಖಾಮುಖಿ ಆಗಿಬಿಟ್ರು ಕೂಡ ಸರಿಯಾದ ರೀತಿಯಲ್ಲಿ ಅಲ್ಲಿ ಪಾಸ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗೇನಾದ್ರೂ ಸ್ವಲ್ಪ ಎಡವಟ್ಟು ಆಗಿಬಿಟ್ಟರೂ ಕೂಡ ಸೀದಾ ವಿಸಿ ನಾಲೆಗೆ ಹೋಗಿ ಬಿದ್ದು ಬಿಡುತ್ತೆ. ತಡೆಗೋಡೆ ಇದ್ದಿದ್ರೆ ಇಂತಹ ಯಾವುದೇ ಸಮಸ್ಯೆಯೂ ಕೂಡ ಆಗ್ತಾ ಇರಲಿಲ್ಲ. ಅಥವಾ ರಸ್ತೆಯಲ್ಲಿ ಒಂದಷ್ಟು ಈ ಸೂಚನಾ ಫಲಕಗಳನ್ನ ನಾವು ಗಮನಿಸ್ತೀವಲ್ಲ, ರಸ್ತೆಯ ಮೇಲೂ ಕೂಡ ಈ ವೈಟ್ ಗೆರೆಯನ್ನ ಹಾಕಿರ್ತಾರೆ, ಅಥವಾ ಬೇರೆ ಬೇರೆ ಒಂದಷ್ಟು ಸೂಚನಾ ಫಲಕಗಳು ಕೂಡ ಇರ್ತಾವಲ್ಲ, ಅದು ಯಾವುದೂ ಕೂಡ ಅಲ್ಲಿಲ್ಲ. ಬೇಕಾಬಿಟ್ಟಿ ಒಂದು ರಸ್ತೆಯನ್ನ ಮಾಡಿಬಿಟ್ಟಿದ್ದಾರೆ. ಹೇಗಾದ್ರೂ ಹೋಗ್ರಪ್ಪ, ಹೇಗಾದ್ರೂ ಸಾಯ್ರಪ್ಪ ಅಂತ ಬಿಟ್ಟು ಹಾಕಿ ಕಾಣಿಸ್ತಾ ಇದೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ 53,700 ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, 4 night 3 star hotel stay, 1 night house boat stay, all meals, Gulmarg cable car tickets, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆ ಕಾರಣಕ್ಕಾಗಿ ಇಂತಹ ದುರಂತಗಳು ಮತ್ತೆ ಮತ್ತೆ ಆಗ್ತಿದೆ. ನಿನ್ನೆಯ ದುರಂತಕ್ಕೂ ಕೂಡ ಅದೇ ಕಾರಣ. ಅಷ್ಟೆಲ್ಲ ಆದ್ಮೇಲೆ ಜನ ಬಂದರು, ರೊಚ್ಚಿಗೆದ್ರು, ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಜನ ಒಂದಷ್ಟು ಹೊತ್ತುಗಳ ಕಾಲ ಪ್ರತಿಭಟನೆ ಮಾಡಿದ್ರೆ ಎಲ್ಲವೂ ಕೂಡ ಆಯ್ತು. ಆದರೆ ಈ ಪ್ರತಿಭಟನೆ, ಜನರ ಆಕ್ರೋಶ 2 ದಿನಕ್ಕೆ ಸೀಮಿತ ಆಗುತ್ತೆ. ಮತ್ತೆ ಮೂರನೇ ದಿನ ಅಂಥದ್ದೇ ಇನ್ನೊಂದು ದುರಂತ ರಿಪೀಟ್ ಆಗುತ್ತೆ. ಆಗ ಮತ್ತೆ ಬರ್ತಾರೆ ಜನ, ಆಕ್ರೋಶವನ್ನು ಹೊರಹಾಕ್ತಾರೆ, ಆಗ ಒಂದಷ್ಟು ಸುದ್ದಿ ಆಗುತ್ತೆ, ಚರ್ಚೆ ಆಗುತ್ತೆ, ಮತ್ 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 ಅದು ಹಂಗೆ ಮುಂದುವರ್ಕೊಂಡು ಅದೇ ರೀತಿಯಾಗಿ ರಿಪೀಟ್ ಆಗ್ತಾನೆ ಹೋಗುತ್ತೆ. ಆದರೆ ಅಲ್ಲಿಗೆ ವಿಸಿ ನಾಲೆಗೆ ತಡೆಗೋಡೆ ಮಾತ್ರ ನಿರ್ಮಾಣ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆ ಈ ಬೇಜವಾಬ್ದಾರಿತನ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈಗ ಹಿಂದಿನ ಒಂದಷ್ಟು ದುರಂತಗಳ ವಿವರವನ್ನು ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ನಿನ್ನೆಯ ದುರಂತದ ವಿಚಾರ ನಿಮಗೆ ಗೊತ್ತಾಯ್ತು. ಒಟ್ಟಾರೆಯಾಗಿ ಮೂವರು ಜಲಸಮಾಧಿ ಆಗಿದ್ದಾರೆ. ಆ ಕುಟುಂಬ ಇವತ್ತು ಸಹಜವಾಗಿ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಬ್ಬರ ಅದೃಷ್ಟ ಚೆನ್ನಾಗಿತ್ತು, ಹೇಗೋ ಬದುಕಿ ಉಳಿದು ಬಂದು ಬಿಟ್ಟಿದ್ದಾರೆ. ಈಗ ಹಿಂದಿನ ದುರಂತಗಳ ವಿಚಾರವನ್ನು ಗಮನಿಸೋಣ. ಯಾಕೆ ಇದು ಅಷ್ಟು ಗಂಭೀರ ವಿಚಾರವನ್ನು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಮೊದಲ ದುರಂತ ಇಡೀ ದೇಶಾದ್ಯಂತ ಚರ್ಚೆ ಆಗಿದ್ದು ಅದೇ kanaganamaradi ದುರಂತ. ಅದಕ್ಕೂ ಮುನ್ನ ಬೇಕಾದಷ್ಟಾಗಿತ್ತು. ಆದರೆ ಇತ್ತೀಚೆಗೆ ಒಂದು 2018ರಿಂದ ನಾನು ತಗೊಳ್ತೀನಿ. 18ರಲ್ಲಿ 31 ಮಂದಿ ಜಲಸಮಾಧಿ ಆಗ್ತಾರೆ. ಆಗ ಒಂದಷ್ಟು ಚರ್ಚೆ ಆಯಿತು, ತಡೆಗೋಡೆ ಆಗಬೇಕು ಅಂತ ಆಯಿತು, ಆದರೆ ಆಗಲಿಲ್ಲ. 2023 ಜೂನ್ 27ಕ್ಕೆ ಕಾರ್ ಪಲ್ಟಿಯಾಗಿ ಓರ್ವ ವ್ಯಕ್ತಿ ಸಾವನ್ನಪ್ತಾರೆ. ಆಗಲೂ ಚರ್ಚೆ ಆಯಿತು, ಮತ್ತೆ ತಡೆಗೋಡೆ ಆಗಲಿಲ್ಲ. ಅದೇ 2023 ಜುಲೈ 29ಕ್ಕೆ 4 ಸಾವನ್ನಪ್ತಾರೆ, ಕಾರು ಪಲ್ಟಿ ಆಗಬಿಡುತ್ತೆ. ಆಗಲೂ ಒಂದಷ್ಟು ಚರ್ಚೆ. 2023 ನವೆಂಬರ್ 8 ಅದೇ ವರ್ಷ ಮತ್ತೆ ಕಾರ್ ಪಲ್ಟಿ ಆಗುತ್ತೆ, 5 ಮಂದಿ ಸಾವನ್ನಪ್ತಾರೆ. 2024 ಮಾರ್ಚ್ 12ಕ್ಕೆ ಓರ್ವ ವ್ಯಕ್ತಿ ಸಾವನ್ನಪ್ತಾನೆ. 2024 ಆಗಸ್ಟ್ 5ಕ್ಕೆ ಟ್ರ್ಯಾಕ್ಟರ್ ಪಲ್ಟಿ ಆಗುತ್ತೆ, ಆಗ ಓರ್ವ ವ್ಯಕ್ತಿ ಬಲಿಯಾಗ್ತಾನೆ. ಇದೀಗ 2025ಕ್ಕೆ ಬಂದಿದ್ದೇವೆ, ಕಾರು ಪಲ್ಟಿ ಆಗಿದೆ, ಮತ್ತೆ 3 ಜಲಸಮಾಧಿ ಆಗಿಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಒಂದು 2 ವರ್ಷಗಳ ಅಂತರದಲ್ಲೇ 15 ಮಂದಿ ಸಾವನ್ನಪ್ಪು ಬಿಟ್ಟಿದ್ದಾರೆ. ಇನ್ನೊಂದಷ್ಟು ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳೆಲ್ಲವೂ ಕೂಡ ಆಗಿದೆ. ಈಗ ಹೆಚ್ಚು ಚರ್ಚೆ ಆದಂತ ಒಂದಷ್ಟು ಘಟನೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಟ್ಟಾರೆಯಾಗಿ ಒಂದು 6 ವರ್ಷಗಳ ಅವಧಿಯಲ್ಲಿ ಅದೇ ವಿಸಿ ನಾಲೆಗೆ ಬಿದ್ದು 46 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಯಾರು ಹಾಗಾದ್ರೆ ಇದಕ್ಕೆ ಜವಾಬ್ದಾರಿ? ಯಾರು ಹಾಗಾದ್ರೆ ಇದಕ್ಕೆ ಹೊಣೆ? ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ತೆರಿಗೆ ಕಟ್ತೀವಿ, ತೆರಿಗೆ ಕಟ್ಟಾದ ಬಳಿಕ ಒಂದು ಬೇಸಿಕ್ ವ್ಯವಸ್ಥೆಯನ್ನ ಮಾಡಿ ಅಂತಲೂ ಕೂಡ ಹಾಗಾದ್ರೆ ಪ್ರಶ್ನೆ ಮಾಡುವ ಹಾಗಿಲ್ವಾ? ಪ್ರಶ್ನೆ ಮಾಡಲೇಬೇಕಾಗತ್ತೆ. ಆ ಭಾಗದ ಜನ ಪ್ರಶ್ನೆ ಮಾಡದ ರೀತಿಯಲ್ಲಿ ಎಲ್ಲ ರಾಜಕಾರಣಿಗಳು ಸೇರ್ಕೊಂಡು ಮಾಡಿಬಿಟ್ಟಿದ್ದಾರೆ ಅವ್ರನ್ನ. ಒಂದು ರೀತಿಯಲ್ಲಿ ಮಂಕು ಬೂದಿ ಎರಚೋದು, ಮಾತೆತ್ತಿದ್ರೆ ಬಿಜೆಪಿ ಅನ್ನೋದು, ಮಾತೆತ್ತಿದ್ರೆ JDS, Congress, ಆ ನಾಯಕ ಈ ನಾಯಕ, ಆ ನಾಯಕನ ಹಂಗಂತೆ ಈ ನಾಯಕನ ಹಿಂಗಂತೆ, ಆ ಪಕ್ಷ ಹಾಗೆ ಆ ಪಕ್ಷ ಈ ಪಕ್ಷ ಹೀಗೆ, ಬರೀ ಇಂಥದ್ರಲ್ಲೇ ಜನ ಅಲ್ಲಿ ಮುಳುಗ್ ಹೋಗಿಬಿಟ್ಟಿದ್ದಾರೆ ಅಥವಾ ಇಂಥದ್ದೇ ಬರೀ ಚರ್ಚೆ ಆಗ್ತಿರತ್ತೆ. ಒಂದು ಬೇಸಿಕ್ ವ್ಯವಸ್ಥೆಯನ್ನ ಕಲ್ಪಿಸೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಏನು ಹೇಳಬೇಕು ಗೊತ್ತಿಲ್ಲ. ಇನ್ನು ಮಂಡ್ಯದ ಸಿಟಿಯ ರಸ್ತೆಗಳೆಲ್ಲವನ್ನೂ ಕೂಡ ನಾನು ನೋಡ್ಬಿಟ್ಟಿದ್ದೇನೆ. ಆ ಭಾಗದ ಒಂದಷ್ಟು ಜನರನ್ನ ಮಾತಾಡ್ಸೋಕೆ ಹೋದ ಸಂದರ್ಭದ ಚುನಾವಣೆಗೆ ಅವೆಲ್ಲಂತೂ ಬಿಡಿ, ಅದು ಬೇರೆ ಮಾತು, ಹೇಳೋದಕ್ಕೆ ಆಗೋದಿಲ್ಲ. ಮಾತೆತ್ತಿದ್ರೆ ನಾವು ಆ ಅಭಿವೃದ್ಧಿ ಮಾಡಿದ್ದೇವೆ, ಈ ಅಭಿವೃದ್ಧಿ ಮಾಡಿದ್ದೇವೆ, ಅದು ತಂದಿದ್ದೇವೆ, ಇದು ತಂದಿದ್ದೇವೆ ಅಂತಾರೆ. ಆದರೆ ಇಂಥ ದುರಂತಗಳಾದಾಗ ಎಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಇವರ ಹುಳುಕೇನು, ಇವರು ಮಾಡಿರುವಂಥ ಎಡವಟ್ಟೇನು, ಅಥವಾ ಇವರು ಮಾಡಿರುವಂಥ ಘನ ಕಾರ್ಯ ಅಭಿವೃದ್ಧಿ ಕಾರ್ಯಗಳು ಏನು ಅಂತ ಹೇಳಿ. ಈಗಲಾದರೂ ಕೂಡ ರಾಜಕಾರಣ ಎಲ್ಲವನ್ನೂ ಕೂಡ ಬದಿಗೊತ್ತಿ ಎಲ್ಲ ಜನಪ್ರತಿನಿಧಿಗಳು ಕೂಡ ಒಗ್ಗಟ್ಟಾಗಿ ಪೂರ್ಣ ಪ್ರಮಾಣದಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಈಗಿನ 30% ಆಗಿದೆಯಂತೆ, ಇನ್ನೂ 70% ಬಾಕಿ ಇದೆ. ಅದು ಏನು ಮಾಡೋಕ್ಕಾಗದೇ ಇರುವಂತಹ ದೊಡ್ಡ ಕೆಲಸ ಏನಲ್ಲ. ಎಂತೆಂಥೋ ಬೆಟ್ಟದಲ್ಲಿ ಅಥವಾ ಎಂತೆಂಥೋ ಕಡಿದಾದ ಪ್ರದೇಶದಲ್ಲಿ ಏನೇನೋ ಕೆಲಸಗಳನ್ನು ಮಾಡ್ತಾರೆ. ರಸ್ತೆ ಬದಿಯಲ್ಲಿ ಒಂದು ತಡೆಗೋಡೆ ಅಪ್ಪ, ಆ ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಇನ್ನಾದರೂ ತಲೆ ಕೆಡಿಸ್ಕೊಳ್ಳೇಬೇಕು, ಇನ್ನಾದರೂ ಎಚ್ಚೆತ್ತುಕೊಳ್ಳಲೇಬೇಕು. ಜೊತೆಗೆ ಮಂಡ್ಯ ಜನರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಪ್ರಶ್ನೆ ಮಾಡಬೇಕು. ಆಗ ಮಾತ್ರ ಇದಕ್ಕೊಂದು ಪರಿಹಾರ ಸಿಗೋದಕ್ಕೆ ಸಾಧ್ಯ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.